ಪ್ರಿಯ ವೀಕ್ಷಕರೇ, ನಮಸ್ಕಾರಗಳು. K J NEWS INDIA ವಾಹಿನಿಯಲ್ಲಿ ಸವಿಸ್ತಾರವಾಗಿ ಸುದ್ದಿಗಳನ್ನು ನೋಡಬಹುದು. ಬಸ್ ನಿಲುಗಡೆ ಹೆಚ್ಚುವರಿ ಬಸ್ಸಿನ ವ್ಯವಸ್ಥೆ ಕಲ್ಪಿಸುವಂತೆ ವಿದ್ಯಾರ್ಥಿಗಳ ಆಗ್ರಹ. ಹಾನಗಲ್ ತಾಲೂಕಿನ ಸಮ್ಮಸಗಿ ಗ್ರಾಮದ ಮಾರ್ಗದಲ್ಲಿ ಸಂಚರಿಸುವ ಎಲ್ಲಾ ಬಸ್ಸುಗಳು ನಿಲುಗಡೆ ಮಾಡಬೇಕು ಹಾಗೂ ಹೆಚ್ಚುವರಿ ಬಸ್ಸುಗಳನ್ನು ಬಿಡುವಂತೆ ಆಗ್ರಹಿಸಿ ಸಮ್ಮಸಗಿ ಗ್ರಾಮದ ವಿದ್ಯಾರ್ಥಿಗಳು ಸೋಮವಾರ ಗ್ರಾಮದಲ್ಲಿ ಬಸ್ ತಡೆದು ಪ್ರತಿಭಟನೆ ನಡೆಸಿದರು. ಈ ವೇಳೆ ಪ್ರತಿಭಟನಾನಿರತ ವಿದ್ಯಾರ್ಥಿಗಳು ಮಾತನಾಡಿ, ಹಾನಗಲ್ ತಾಲೂಕಿನ ಸಮ್ಮಸಗಿ ಗ್ರಾಮದ ಮೂಲಕವೇ ನಿತ್ಯ ಸಾಕಷ್ಟು ಬಸ್ಸುಗಳು ಹಾವೇರಿ ಮತ್ತು ಹಾನಗಲ್ನಿಂದ ಸಂಚರಿಸುತ್ತಿವೆ. ಸುತ್ತಲಿನ ಹಳ್ಳಿಗಳ ಮಕ್ಕಳು ಇದೇ ಬಸ್ ನಿಲ್ದಾಣದಲ್ಲಿ ನಿಂತಿದ್ದರೂ ಬಸ್ಸನ್ನು ನಿಲ್ಲಿಸುವುದಿಲ್ಲ. ದಿನನಿತ್ಯ ಶಾಲಾ ಕಾಲೇಜಿಗೆಂದೇ ಎರಡ್ನೂರ ಐವತ್ತಕ್ಕೂ ಹೆಚ್ಚು ಮಕ್ಕಳು ಮತ್ತು ಇತರ ಕೆಲಸ ಕಾರ್ಯಗಳಿಗೆ ನೂರಾರು ಜನರು ಓಡಾಡುತ್ತಾರೆ. ಶಾಲೆಗೆ ಮೂರು ಕ್ಲಾಸ್ ಮುಗಿದ ಮೇಲೆ ಹೋಗುತ್ತಿದ್ದೇವೆ. ಪ್ರತಿದಿನ ಶಾಲೆಯಲ್ಲಿ ಬಸ್ಸಿನ ಕಾರಣವನ್ನೇ ಹೇಳುತ್ತಾ ಬಂದಿದ್ದೇವೆ. ಶಾಲೆಯಿಂದ ಹಿಂದಿರುಗುವ ಸಂದರ್ಭದಲ್ಲಿ ರಾತ್ರಿ ಎಂಟು ಗಂಟೆಗೆ ಮನೆಗೆ ತಲುಪುತ್ತೇವೆ. ಇದರಿಂದಾಗಿ ಪಾಲಕರು ಶಾಲೆ ಬಿಡಿಸುವ ಸಂಭವ ಕೂಡ ಒದಗುತ್ತದೆ ಎಂದು ದೂರಿದರು. ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವ ವೇಳೆಗೆ ಬಸ್ ಬಿಡಬೇಕು. ಬಸ್ಸಲ್ಲಿ ಸಾಕಷ್ಟು ಸ್ಥಳಾವಕಾಶ ಇದ್ದಾಗಲೂ ಬಸ್ ನಿಲ್ಲಿಸದೆ ಹಾಗೆಯೇ ಓಡಾಡುತ್ತಿದ್ದು, ಎರಡು ಬಾರಿ ಶಿರಸಿ ಡಿಪೋಗೆ ಮೌಖಿಕವಾಗಿ ದೂರು ಕೊಟ್ಟಿದ್ದಲ್ಲದೆ ಮನವಿಯನ್ನು ಕೂಡ ಮಾಡಿಕೊಂಡಿದ್ದೇವೆ. ಆದರೂ ನಮ್ಮ ಮನವಿಗೆ ಪ್ರತಿಕ್ರಿಯೆ ಸಿಕ್ಕಿಲ್ಲ. ಆದಷ್ಟು ಬೇಗ ಈ ಸಮಸ್ಯೆಗೆ ಪರಿಹಾರ ಒದಗಿಸದಿದ್ದಲ್ಲಿ ಉಗ್ರ ಹೋರಾಟವನ್ನು ಮಾಡುತ್ತೇವೆಂದು ಈ ಮೂಲಕ ಪಾಲಕರು ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಈ ವೇಳೆ ಪಾಲಕರು, ವಿದ್ಯಾರ್ಥಿಗಳು, ಗ್ರಾಮ ಪಂಚಾಯಿತಿ ಚುನಾಯಿತ ಪ್ರತಿನಿಧಿಗಳು ಭಾಗವಹಿಸಿದ್ದರು.
ಪ್ರತಿದಿನಾನು ಇದೇ ರೀತಿ ಆಗ್ತಾ ಇದೆ. ಇಲ್ಲಿ ಒಂದ್ ಬಸ್ ಸ್ಟಾಪ್ ಕೊಡಲ್ಲ. ಇಲ್ಲಿ ಸ್ವಲ್ಪ ಖಾಲಿ ಇತ್ತು ಅಂದ್ರೆ ಅಲ್ಲಿ ದಾಸನಕೊಪ್ಪ ಹೋಗಿ ಹತ್ತಿಸ್ಕೊಂಡು ಹೋಗ್ತಾರೆ. ಹಂಗಂದ್ರೆ ನಾವು ಹೋಗೋದ ಬೇಡವಾ?
ಅಲ್ಲಿ ಮೂರ್ ಬಸ್ ಇದೆ.
ಹಬ್ಬ ಆದ್ರೆ
ಅಲ್ಲಿ ಮೂರ್ ಬಸ್ ಇದಾವೆ. ಅಲ್ಲಿ ದಾಸನಕೊಪ್ಪದಲ್ಲಿ, ಕುಕ್ಕಟ್ಟಿ, ಸಂತೊಳ್ಳಿ ಅವೆಲ್ಲ ಬಸ್ ಇದಾವೆ. ಅಲ್ಲೆಲ್ಲ ಸ್ಟಾಪ್ ಕೊಡ್ತಾರೆ. ನಮ್ಮೂರಿಗೆ ಸ್ಟಾಪ್ ಕೊಡೋದಿಲ್ಲ ಇವ್ರು. ಅಲ್ಲಿ ಮುಂದೆ ಸ್ಟಾಪ್ ಕೊಡ್ತಾರೆ, ಇಲ್ಲ ಇಲ್ಲ ಹಿಂದ್ ಬಂದು ಸ್ಟಾಪ್ ಕೊಡ್ತಾರೆ. ನಾವೇನ್ ಕಾಲೇಜಿಗೆ ಹೋಗೋದ್ ಬೇಕಾ ಬೇಡವಾ ಇವ್ರಿಗೆ?
ಹಬ್ಬ ಬಂತು ಅಂದ್ರೆ ಎರಡ್ ದಿನದಿಂದ ನಾಲ್ಕ್ ದಿನ ನಾವು ಕಾಲೇಜಿಗೆ ಹೋಗಲ್ಲ.
ಒಂದ್ ವಾರ ಕಾಲೇಜ್ ಬಿಡ್ಬೇಕು ನಾವು.
ಅಂದ್ರೆ ಎಕ್ಸಾಮಿಗೆ ಅಟೆಂಡೆನ್ಸ್ ಬೇಕಲ್ಲ, ನಾವೇನ್ ಮಾಡ್ಬೇಕು ಅಲ್ಲಿ ಅಟೆಂಡೆನ್ಸ್ಗೆ?
ಅಟೆಂಡೆನ್ಸ್ ಕ್ಲಾಸಿಗೆ ಕುಂದ್ರಸಲ್ಲ, ಆಮೇಲೆ ಎಕ್ಸಾಮಿಗೂ ಕುಂದ್ರಸಲ್ಲ. ನಾವು ಏನ್ ಮಾಡ್ಬೇಕು?
ನಮಗೆ ಪ್ರತಿದಿನ ನೀವು ಇದೇ ಉದಾಹರಣೆ ಹೇಳ್ತಿರ್ಲ ಅಂತ ಕೇಳ್ತಾರೆ.
ನಾವು
ಅಲ್ಲಿ ಬಸ್ಸಿಂದ ಪ್ರಾಬ್ಲಮ್ ಹೇಳ್ತಿರ್ಲ ನೀವು ಅಂತಾರೆ. ಅದಕ್ಕೆ ಅಟೆಂಡೆನ್ಸ್ ಕೊಡಲ್ಲ. ಲೇಟ್ ಆಗಿ ಹೋದ್ರು, ಒಂದ್ ಐದ್ ನಿಮಿಷ ಲೇಟ್ ಆಗಿ ಹೋದ್ರು ಅಟೆಂಡೆನ್ಸ್ ತಗೊಳ್ತಾ ಇಲ್ಲ ಅಲ್ಲಿ. ನಾವೇನ್ ಮಾಡ್ಬೇಕು?
ಕ್ಲಾಸಿಗೂ ಸೇರಿಸ್ತಾ ಇಲ್ಲ ನಾವು.
ಅದಕ್ಕೆ ನಮ್ ನಮ್ಮ ಊರಿಗೆ ಒಂದು ಬಸ್ ಬೇಕ ಬೇಕು, ನಮಗೆ ಬೇಕ ಬೇಕು.
ಒಂದ್ ಬಸ್ ಬಿಡಿಸ್ಬೇಕು, ಇಲ್ಲ ಒಂದು ನಾವು ಸ್ಟ್ರೈಕ್ ಮಾಡೋರು, ಇಲ್ಲ ಅಂದ್ರೆ ಹಾ ಹಾ.
ಇಲ್ಲ ಅಂದ್ರೆ ನಾವು ನಾಳೆ ಒಂದು ಬಸ್ಸು ಬಿಡಲ್ಲ. ಬೆಳಗ್ಗೆ ಈ- ಆರೂವರೆಯಿಂದಾನೇ ನಿಲ್ತೇವೆ, ಮತ್ತೆ ಉಪವಾಸ ಸತ್ಯಾಗ್ರಹ ಮಾಡ್ತೇವೆ ನೋಡ್ರಿ.
ವರದಿಗಾರರು ಶಿವ ಆರ್ಟ್ಸ್, ಬಸವರಾಜ ಮತ್ತು ಪೂಜಾರ್.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.